Kannada advisor ಚಾನಲ್ನ ಆತ್ಮೀಯ ನನ್ನೆಲ್ಲ ಕೇಳುಗರಿಗೆ, ನಲ್ಮೆಯ ಕೇಳುಗರಿಗೆ ನಮಸ್ಕಾರ. ಇಂದಿನ ದಿನ ನವೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಜೀವನದ ಮೇಲೆ, ನಮ್ಮ ಜೀವನದ ಪ್ರತಿ ಹೆಜ್ಜೆಯ ಮೇಲೆ ಪ್ರಭಾವ ಬೀರುವಂತಹ ಮಾರುಕಟ್ಟೆ ಸುದ್ದಿಗಳನ್ನು ತಿಳಿಯುವ ಸಂದರ್ಭ ಇದಾಗಿದೆ. ಸೊ ಇವತ್ತಿನ ಚಿನ್ನ, ಪೆಟ್ರೋಲ್, ಡೀಸೆಲ್ ಹಾಗೆಯೇ ಬೆಳ್ಳಿ ದರದತ್ತ ಗಮನ ಹರಿಸುವುದ ಗಮನ ಹರಿಸೋಣ ಇಂದಿನ ನಾವು ವಿಡಿಯೋದಲ್ಲಿ. ಸೊ ಇಂದಿನ ಬಂಗಾರದ ಬೆಲೆಯನ್ನು ನೋಡೋದಾದರೆ ಕೇವಲ ಅದೊಂದು ಕೇವಲ ಲೋಹವಲ್ಲ, ಅದು ನಮ್ಮ ಭರವಸೆಯ ಮತ್ತು ಭದ್ರತೆಯ ಪ್ರತೀಕ ಅಂತಲೇ ಹೇಳ್ಬೋದು. ನಿನ್ನೆಯ ಅನಿಶ್ಚಿತತೆಯ ನಂತರ ಇಂದು ಚಿನ್ನದ ಬೆಲೆಯಲ್ಲಿ ತುಸು ಏರಿಕೆ ಕಂಡುಬಂದಿರೋದನ್ನು ಸಹ ಹೂಡಿಕೆದಾರರ ಮನಸ್ಸಿಗೆ ಒಂದು ಸಣ್ಣ ಸಮಾಧಾನ ತಂದಿದೆ ಅಂತ ಹೇಳ್ಬೋದು. ಮಾರುಕಟ್ಟೆಯು ಹಂತ ಹಂತವಾಗಿ ಚೇತರಿಸಿಕೊಳ್ಳುವ ಸೂಚನೆಯನ್ನು ಸಹ ನೀಡಿದೆ. ಇದು ಹೂಡಿಕೆದಾರರಿಗೆ ಒಂದು ಆಲ್ರೆಡಿ ಹೂಡಿಕೆ ಮಾಡಿರೋರಿಗೆ ಒಂದು ಭರವಸೆಯನ್ನು ಮೂಡಿಸಿದ್ರೆ, ಖರೀದಿ ಮಾಡೋರಿಗೆ, ಆಭರಣಕ್ಕಾಗಿ ಖರೀದಿ ಮಾಡೋರಿಗೆ, ಅದರಲ್ಲೂ ಮಧ್ಯಮ ಮತ್ತು ಬಡ ಕುಟುಂಬದ ವರ್ಗದವ್ರಿಗೆ ಒಂದು ಸ್ವಲ್ಪ ತುಸು ಬೇಸರವಾಗುತ್ತೆ. ಯಾಕಂತಂದರೆ ಆಭರಣ ಖರೀದಿ ಮಾಡಬೇಕು ಅಂದರೆ ಅವರು ಹೆಚ್ಚಿಗೆನ ಹಣನ ಕಟ್ಟಬೇಕಾಗಿರುತ್ತೆ. ಆದ್ದರಿಂದ ಸೊ ಬೆಂಗಳೂರಿನ ಕರ್ನಾಟಕ ಮತ್ತು ಬೆಂಗಳೂರಿನ ಇಂದಿನ ಚಿನ್ನದ ದರವನ್ನು ನೋಡೋದಾದರೆ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ದರ ಇಂದಿನ ದರ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಿದೆ. ನಿನ್ನೆಯ ದರ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತಿತ್ತು, ಇವತ್ತು ಎಂಟುನೂರ ಎಪ್ಪತ್ತಾಗಿದೆ. ಹಾಗೆಯೇ ವ್ಯತ್ಯಾಸ ಹತ್ತು ಅಂತ ಹೇಳ್ಬೋದು, ಹತ್ತು ಹತ್ತು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ ಇಂದಿನ ಚಿನ್ನದ ದರ ಅಂದರೆ ಆಭರಣ ಚಿನ್ನದ ದರ ಏನಿದೆಯೋ ನೈನ್ ಒನ್ ಸಿಕ್ಸ್ ಅಂತ ಹೇಳ್ತೀವೋ ಅದು ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಇದೆ. ನಿನ್ನೆಯ ದರ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇತ್ತು. ಇಲ್ಲಿ ಹತ್ತು ರು ಏರಿಕೆಯಾಗಿದೆ ಅಷ್ಟೇ. ನೀವು ಒಂದು ಗ್ರಾಮ್ಗೆ ನೋಡೋದಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ನ ಒಂದು ಗ್ರಾಮ್ ಚಿನ್ನದ ದರ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತಿದೆ. ಹಾಗೆಯೇ ಇಪ್ಪತ್ತ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ನ ಒಂದು ದರ, ಆಭರಣ ಚಿನ್ನದ ದರ ಹನ್ನೊಂದು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಇದೆ. ಹದಿನೆಂಟು ಕ್ಯಾರೆಟ್ ಗೋಲ್ಡ್ ಏನಿದೆಯೋ ಅದು ಒಂಬತ್ತು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ ಇದೆ. ಸೊ ಇದು ಹೂಡಿಕೆದಾರರಿಗೆ ಒಂದು ಸ್ವಲ್ಪ ಸಮಾಧಾನಕರವಾಗಿದೆ. ಹಾಗೆಯೇ ಖರೀದಿದಾರರಿಗೆ ಯಾವಾಗಲೂ ಸಹ ಅದು ಏರಿಕೆ ಕಂಡಂತೆಲ್ಲ ಒಂದು ಸ್ವಲ್ಪ ಭಯ ಹಾಗೇ ಆಗುತ್ತೆ, ಖರೀದಿ ಮಾಡಬೇಕಲ್ಲ ಏನು ಮಾಡೋದು ಅಂತ ಹೇಳಿದೆ. ಸೊ ಜಾಗತಿಕವಾಗಿ ಅಮೆರಿಕನ್ ಡಾಲರ್ನ ಒಂದು ಮೌಲ್ಯದಲ್ಲಿ ಸೂಕ್ಷ್ಮ ಬದಲಾವಣೆಗಳು ಕಂಡುಬಂದಿದೆ. ಚಿನ್ನದ ಮೇಲೆ ಪರಿಣಾಮ ಬೀರ್ತಿ ಬೀರುತ್ತೆ ಅದು ಯಾವಾಗಲೂ ಸಹ. ನಿನ್ನೆಯ ದಿನ ಮಾರುಕಟ್ಟೆಯ ಗೊಂದಲಮಯವಾಗಿದ್ದರೂ ಸಹ ಇಂದು ಸ್ಥಿರತೆಯತ್ತ ಸಾಗುವ ಒಂದು ಸಣ್ಣ ಪ್ರಯತ್ನ ಕಾಣ್ತಿದೆ. ಆರ್ಥಿಕ ಅಸ್ಥಿರತೆ ಅಥವಾ ಹಣದುಬ್ಬರದ ಆತಂಕಗಳು ಹೆಚ್ಚಾದಾಗಲೆಲ್ಲ ಜನರು ಚಿನ್ನದ ಕಡೆಗೆ ಒಲವು ತೋರ್ತಾರೆ ಅನ್ನೋದು ಸಾಮಾನ್ಯವಾಗಿ ತಿಳಿದಿರುವಂಥ ವಿಷಯ. ಸದ್ಯಕ್ಕೆ ದರಗಳು ನಿಧಾನವಾಗಿ ಏರುತ್ತಿರುವುದು ದೀರ್ಘಾವಧಿಯ ಹೂಡಿಕೆದಾರರಿಗೆ ಒಂದು ಉತ್ತಮ ಸಂಕೇತ ಅಂತಲೇ ಹೇಳ್ಬೋದು. ನಮ್ಮ ಉಳಿತಾಯಕ್ಕೆ ಬಂಗಾರ ಯಾವಾಗಲೂ ಒಂದು ಭರವಸೆಯ ಮೂಲ ಅಂತಲೂ ಹೇಳ್ಬೋದಾಗಿದೆ. ಇನ್ನು ಪೆಟ್ರೋಲ್, ಇನ್ನು ಪ್ರತಿದಿನ ನಾವು ಎದುರಿಸುವಂತಹ ಮತ್ತೊಂದು ಸವಾಲು ಅಂದರೆ ಇಂಧನ ದರಗಳು ಸಹ ನಮ್ಮ ದೈನಂದಿನ ಜೀವನ ಮೇಲೆ ಪರಿಣಾಮ ಬೀರುತ್ತವೆ. ಇಂದು ನಮ್ಮ ಮನೆ ಮಾಸಿಕ ಬಜೆಟ್ ಮೇಲೂ ಸಹ ನೇರ ಪರಿಣಾಮವನ್ನು ಬೀರುವಂಥದ್ದು ಇದು. ಶುಭ ಸುದ್ದಿ ಏನೆಂದರೆ ಇಂದಿಗೂ ಕೂಡ ಪೆಟ್ರೋಲ್ ಮತ್ತು ಡೀಸೆಲ್ ದರಗಳು ಯಾವುದೇ ಬದಲಾವಣೆ ಆಗಿಲ್ಲ. ನಿನ್ನೆಗೂ ಇವತ್ತಿಗೂ ಯಾವುದೇ ಬದಲಾವಣೆ ಆಗಿಲ್ಲ, ಸ್ಥಿರತೆಯನ್ನು ಕಾಯ್ಕೊಂಡಿವೆ. ಪೆಟ್ರೋಲ್ ದರ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ ಇದೆ. ಅಂದರೆ ಆಲ್ಮೋಸ್ಟು ಎಂಟು ಪೈಸೆ ಕಡಿಮೆ, ನೂರ ಮೂರು ರೂಪಾಯಿ ಪೆಟ್ರೋಲ್ ದರ. ಡೀಸೆಲ್ ದರ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ, ಆಲ್ಮೋಸ್ಟ್ ತೊಂಬತ್ತೊಂದು ರೂಪಾಯಿ ಇದೆ. ಸೊ ನಿನ್ನೆಯೂ ಸಹ ಇದೇ ದರವಿತ್ತು. ಇನ್ನು ಕಳೆದ ಹಲವು ತಿಂಗಳಿನಿಂದ ನಮ್ಮ ರಾಜ್ಯದಲ್ಲಿ ಇಂಧನ ದರಗಳು ಸ್ಥಿರವಾಗಿರುವ ಸಣ್ಣ ವ್ಯಾಪಾರಿಗಳು, ರೈತರು ಹಾಗೆಯೇ ಸಾಮಾನ್ಯ ಜನರಿಗೆ ಒಂದು ದೊಡ್ಡ ನಿರಾಳತೆಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ನಮ್ಮ ಪ್ರಯಾಣ ವೆಚ್ಚಗಳ ಬಗ್ಗೆ ಹೆಚ್ಚು ಚಿಂತಿಸದಂತೆ ಮಾಡಿದೆ. ಹಾಗೆಯೇ ಅಂತಾರಾಷ್ಟ್ರೀಯ ಕಚ್ಚಾ ತೈಲದ ಮಾರುಕಟ್ಟೆಯಲ್ಲಿ ಬೆಲೆ ಬೆಲೆ ಏರಿಳಿತಗಳು ಆಗುತ್ತಲೇ ಇರ್ತವೆ, ಅದೇನು ಮಾಡೋಕ್ಕಾಗಲ್ಲ. ನಮ್ಮ ದೇಶೀಯ ನೀತಿಗಳಿಂದಾಗಿ ಈ ಸ್ಥಿರತೆ ಉಳಿದಿದೆ ಅಂತ ಹೇಳ್ಬೋದು. ಸ್ಥಿರತೆ ಮುಂದಿನ ದಿನಗಳಲ್ಲೂ ಮುಂದುವರಿಯಲಿದೆ ಎಂದು ಹಾರೈಸೋಣ. ಸೊ ಒಟ್ಟಾರೆಯಾಗಿ ಚಿನ್ನ ಒಂದು ಸಣ್ಣ ಏರಿಕೆಯೊಂದಿಗೆ ಚೇತರಿಸಿಕೊಳ್ಳಲು ಪ್ರಯತ್ನಿಸಿದರೆ ಪೆಟ್ರೋಲ್ ಮತ್ತು ಡೀಸೆಲ್ ದರಗಳು ನಮ್ಮ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವಂತೆ ಸ್ಥಿರವಾಗಿವೆ. ನಿಮ್ಮ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಈ ಎಲ್ಲ ನಿರ್ಧಾರ, ಎಲ್ಲ ಮಾರುಕಟ್ಟೆ ಪ್ರವೃತ್ತಿಗಳನ್ನು ಗಮನದಲ್ಲಿ ಇರಿಸಿಕೊಳ್ಳೋದು ತುಂಬಾ ಅಗತ್ಯ. ಆದ್ದರಿಂದ ದಿನನಿತ್ಯವೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಧನ್ಯವಾದಗಳು. ಬಾಯ್ ಬಾಯ್, ಮತ್ತೆ ಸಿಗೋಣ.